ಎಲ್ರಿಗೂ ನಮಸ್ಕಾರ. ಭಾಷೆ ಮಾಹಿತಿಯ ಸಂವಹನೆಗೆ ನಿರೂಪಿತವಾಗಿರುವ ಸಂಕೇತಗಳ ಪದ್ಧತಿ. ಈ ನಿಟ್ಟಿನಲ್ಲಿ ಕನ್ನಡ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಕನ್ನಡವೆಂದರೆ ಬರೀ ನುಡಿಯಲ್ಲ, ಹಿರಿದಿದೆ ಅದರ ಅರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ವಿಶ್ವದ ಲಿಪಿಗಳ ರಾಣಿ ಕನ್ನಡ. ಚಾರಿಯಟ್ ಮೈಮ್ ಎಂಬ 2ನೇ ಶತಮಾನದ ಗ್ರೀಕ್ ನಾಟಕವೊಂದು ಕನ್ನಡ ಸಾಲನ್ನು ಉಪಯೋಗಿಸಿದೆ. ಮತ್ತೆ ಕನ್ನಡದ ಹಬ್ಬ ನಮ್ಮ ಮನೆ ಮನಗಳಲ್ಲಿ ಅಡಿಯನ್ನು ಇಟ್ಟು ಹೇಳುತ್ತಿದೆ 69ನೇ ರಾಜ್ಯೋತ್ಸವದ ಶುಭಾಶಯಗಳು.
ಎಲ್ಲರಿಗೂ ಮುಂಜಾನೆಯ ಶುಭೋದಯಗಳು.
ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ ಎಂಬ ಕವಿತೆಯನ್ನು ರಚಿಸಿದ ಕುವೆಂಪು ಅವರನ್ನು ನೆನೆಯುತ್ತಾ,
ಕನ್ನಡಕ್ಕಾಗಿ ಕೈಯನ್ನು ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳೆತ್ತು, ಅಲ್ಲಿ ಪಾಂಚಜನ್ಯ ಮೊಳಗುತ್ತದೆ. ಕನ್ನಡಕ್ಕಾಗಿ ಕಿರುಬೆರಳು.
ಧನ್ಯವಾದಗಳು ವೈಭವಿ ಹಾಗೂ ಪ್ರೀತಿ.
ಕನ್ನಡದ ಕುಲದೇವಿ ಕಾಪಾಡು ಬಾತಾಯಿ.
ಮುನ್ನಡೆವ ಕನ್ನಡ ದಾರಿ ದೀವಿಗೆ ನೀನೆ.
ಪ್ರೇಮ ಕರುಣೆಯ ಕಲಿಸಿ ಶಾಂತಿ ನೆಲೆಸಿ ಭುವನೇಶ್ವರಿ.
ಕಾಮಕ್ರೋಧವನ್ನಳಿಸಿ ಕಾಪಾಡು ತಾಯಿ.
ಈ ಕಾರ್ಯಕ್ರಮದ ಮುಂದಿನ ಕಾರ್ಯವಾಗಿರುವ ಭುವನೇಶ್ವರಿ ಪೂಜಾ ಕಾರ್ಯಕ್ರಮವನ್ನು.
ಜನಗಣಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಪಂಜಾಬ ಸಿಂಧು ಗುಜರಾಟ ಮರಾಠ ದ್ರಾವಿಡ ಉತ್ಕಲ ಬಂಗಾ, ವಿಂಧ್ಯ ಹಿಮಾಚಲ ಯಮುನಾ ಗಂಗಾ, ಉಚ್ಚಲ ಜಲಧಿ ಸರಂಗಾ. ತವ ಶುಭ ನಾಮೇ ಜಾಗೆ, ತವ ಶುಭ.
ನಾವೆಲ್ಲರೂ ವಿಶ್ವದ, ಭಾರತ ಅಷ್ಟೇ ಅಲ್ಲ, ವಿಶ್ವದ ವಿಶ್ವಪಥ. ಅದ್ಭುತವಾದಂಥ ಕಾನ್ಸೆಪ್ಟು. ಇಲ್ಲಿ ವಾಸ ಮಾಡ್ರಿ, ಈ ನೆಲದಲ್ಲಿ ವಾಸ ಮಾಡ್ರಿ, ಆದ್ರೆ ಈ ನೆಲಕ್ಕೆ ಮೋಸ ದ್ರೋಹ ಮಾಡಬೇಡ್ರಿ. ಈ ನೆಲಕ್ಕೆ ಮೋಸ ಮಾಡಬೇಡ್ರಿ. ನಿಮ್ಮ ಮನೆ ಒಳಗ ನಿಮ್ಮ ಭಾಷೆ, ನಿಮ್ಮ ಮನೆ ಒಳಗ ನಿಮ್ಮ ಭಾಷೆ, ಹೊರಗಡೆ ಬಂದ್ರೆ ಕನ್ನಡ ಮಾತಾಡ್ರಿ, ಕನ್ನಡ ಮಾತಾಡ್ರಿ. ಇಲ್ಲ ಅಂದ್ರೆ ಕನ್ನಡಕ್ಕೆ ಉಳಿಗಾಲ ಇಲ್ಲ. ಒಂದ್ ಕಡೆ ಎ.ಆರ್. ಕೃಷ್ಣಶಾಸ್ತ್ರಿಗಳು ಹೇಳ್ತಾರೆ, ಎ.ಆರ್. ಕೃಷ್ಣಶಾಸ್ತ್ರಿಗಳು ಕನ್ನಡ ಈ 26ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಹೈದರಾಬಾದ್ನಲ್ಲಿ ನಡೆಯುತ್ತೆ. ಎ.ಆರ್. ಕೃಷ್ಣಶಾಸ್ತ್ರಿಗಳು ಹೇಳ್ತಾರೆ, ಕನ್ನಡದ ಬಗ್ಗೆ ಒಂದು ಅದ್ಭುತವಾದ ಮಾತಾಡ್ತಾರೆ ನೋಡಿ. ಬೌದ್ಧ ಧರ್ಮ ಹಿಂದೆ ಅದ್ಭುತವಾಗಿ ವಿಜೃಂಭಿಸ್ತಿತ್ತು, ಇವತ್ತು ಸರ್ವನಾಶ ಆಗೋಯ್ತು. ಸಂಸ್ಕೃತನು ಭಾರತದ ತಾಯಿ ಭಾಷೆ ಅಂತ ಹೇಳ್ತೀವಿ, ಅದು ಕೂಡ ಒಂದಲ್ಲ ಒಂದಿನ ನಾಶ ಆಗೋದ್ರು ವಿದೇಶದಲ್ಲಿ ಸಂಸ್ಕೃತ ಉಳಿಯುತ್ತೆ. ಕನ್ನಡ ದಕ್ಷಿಣ ಭಾರತದ ಅಂಗೈ ಗಾತ್ರ ಮಾತ್ರ ಇದೆ. ಕನ್ನಡಿಗರೇ, ನೀವು ಅದನ್ನು ಉಳಿಸ್ಕೊಳ್ದಿದ್ರೆ ಗಂಟು ಮಟ್ಟೆ ಕಟ್ಟಿ ಬಂಗಾಳ ಕೊಲ್ಲಿ ಅರಬ್ಬಿ ಸಮುದ್ರಕ್ಕೆ ಕಟ್ಟಿ.
ಅಂತ ಹೇಳ್ತಾರೆ. ಹಾಗಾಗಿ 1973ರಲ್ಲಿ ನವೆಂಬರ್ 1ರಂದು ನಮ್ಮ ರಾಜ್ಯಕ್ಕೆ ಮರುನಾಮಕರಣ ಆಗುತ್ತೆ. ಮೈಸೂರಿನ ಬದಲಿ ಕರ್ನಾಟಕ ಅಂತ ನೇಮಕಗೊಳ್ಳುತ್ತೆ. ನೋಡಿ, ಸ್ವರ್ಗಕ್ಕೆ ಹೋದ್ರು ಶಿವ ಪಾರ್ವತಿ ಜೊತೆ ಕನ್ನಡ ಮಾತನಾಡ್ತೇನೆ ಬಿಟ್ರೆ ಬೇರೆ ಭಾಷೆ ಮಾತನಾಡಲ್ಲ ಎಂದ ಏಕೈಕ ವ್ಯಕ್ತಿ ನಮ್ಮೆಲ್ಲರ ಮುದ್ದಿನ ಕಣ್ಮಣಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅಂತ ಹೇಳ್ಬೋದು. ನಾವು ಸಾಮಾನ್ಯವಾಗಿ ಯಾರಾದ್ರೂ ಬಂದು ನಿಮ್ ವಯಸ್ಸೆಷ್ಟು ಅಂತ ಕೇಳಿದಾಗ ನಾವು ಹೇಳ್ತೇವೆ 15, 16, 19, 20 ಅಂತ. ಅದೇ ನಿಮ್ ಕನ್ನಡ ಭಾಷೆಯ ವಯಸ್ಸೆಷ್ಟು ಅಂತ ಕೇಳಿದಾಗ ನಾವು ಹೇಳ್ತೇವೆ 100 ಇರ್ಬೋದು, 1000 ಇರ್ಬೋದು, 2000 ಇರ್ಬೋದು ಅಂತ. ನೋಡಿ, ನಾವಿನ್ನ ಅನುಮಾನದಲ್ಲೇ ಇದ್ದೇವೆ, ಇನ್ನ ಅರ್ಕೆ ಉತ್ತರವನ್ನ ಕೊಡ್ತಿದ್ದೇವೆ. ಇದ್ರಲ್ಲೇ ಗೊತ್ತಾಗುತ್ತೆ ನಾವು ನಮ್ಮ ಭಾಷೆಯನ್ನ ಎಷ್ಟು ಅರ್ಥ ಮಾಡ್ಕೊಂಡಿದ್ದೇವೆ ಅಂತ. ನಾವು 80-90 ವರ್ಷ ವಯಸ್ಸಾದವ್ರನ್ನ ಹಿರಿಯರು ಅಂತ ಗೌರವಿಸ್ತೇವೆ, ಕೈಕಾಲ್ಗೆ ನಮಸ್ಕರಿಸಿ ಆಶೀರ್ವಾದ ಪಡಿತೇವೆ. ಹಾಗಂತ ನಾನು ಅವ್ರನ್ನ ಗೌರವಿಸಬಾರ್ದು ಅಂತ ಹೇಳ್ತಿಲ್ಲ, ಯಾಕಂದ್ರೆ ನಮ್ಮ ಭಾರತ ಹೇಳ್ಕೊಟ್ಟಿರೋ ಸಂಸ್ಕೃತಿನೇ ಅಂಥದ್ದು. ಭಾರತ, ಬಾ ಎಂದರೆ ಬಾಗುವುದು, ರಾ ಎಂದರೆ ರಕ್ತಗತವಾದ, ತಾ ಎಂದರೆ ತತ್ವ. ಬಾಗುವುದು ರಕ್ತಗತವಾದ ತತ್ವವನ್ನ ಹೇಳಿಕೊಟ್ಟ ದೇಶವೇ ನಮ್ಮದು. ಹಾಗಾಗಿ ನಾವು ಹಿರಿಯರನ್ನ ಕಂಡಾಗ ಗೌರವಿಸಲೇಬೇಕು, ತಲೆ ಬಾಗಲೇಬೇಕು. ನೋಡಿ, 80-90 ವರ್ಷ ವಯಸ್ಸಾದವ್ರನ್ನ ನಾವು ಹಿರಿಯರು ಅಂತ ಅನ್ಕೊಂಡ್ರೆ ನಮ್ಮ ಕನ್ನಡ 100 ಅಲ್ಲ, 1000 ಅಲ್ಲ, 2000 ಅಲ್ಲ, 2000ಕ್ಕಿಂತ ಹೆಚ್ಚು ಇತಿಹಾಸವನ್ನ ಹೊಂದಿದೆ. ಇನ್ನೆಷ್ಟು ನಾವು ನಮ್ಮ ಕನ್ನಡವನ್ನ ಗೌರವಿಸಬೇಕು, ನೀವೇ ಹೇಳಿ. ಇನ್ನು ನಮ್ಮ ಕನ್ನಡ ಹೇಗೆ ಉದಯವಾಯಿತು, ಹೇಗೆ ಉಟ್ಕೊಂತು ಅಂತ ನೋಡೋದಾದ್ರೆ ನಮ್ಮ ಹಿರಿಯರು ಹೇಳ್ತಾರೆ, ಶಿವನ ಕೈಯಲ್ಲಿರುತ್ತಲ್ಲ ಡಮರುಗ, ಅದರಿಂದ ಬಂದ ನಾದವನ್ನ, ಅದರಿಂದ ಬಂದ ಶಬ್ದವನ್ನ ಪಾಣನಿ ಹನುಮಂತ ಎಂಬ ವಿದ್ವಾಂಸ ಸ್ವರಗಳನ್ನಾಗಿ ರಚನೆ ಮಾಡ್ತಾನಂತೆ. ಎಷ್ಟು ಅದ್ಭುತ ಅಲ್ವಾ? ನಂತರ ನಮ್ಮ ಕನ್ನಡ ಭಾಷೆ ಎಲ್ಲಾ ಭಾಷೆಗಳಿಗೆ ಸವಾಲು ಒಡ್ಡುವ ತಾಕತ್ತಿದೆ ಅಂತ ನಾನು ಹೇಳ್ತೇನೆ. ಯಾಕಂದ್ರೆ ನಾವು ಒಂದು ಉದಾಹರಣೆ ಅಂತ ತಗೊಂಡಾಗ ಒಂದು ವಾಕ್ಯವನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಭೀಮನು ದುರ್ಯೋಧನನನ್ನು ಕೊಂದನು. ಇದು ಒಂದು ಸಾಮಾನ್ಯ ವಾಕ್ಯ. ಇದನ್ನ ನೀವು ಹೇಗೆ ಅದ್ಲಿ ಬದ್ಲಿ ಮಾಡಿ ನೋಡಿ, ಒಂದೇ ಅರ್ಥವನ್ನ ಕೊಡುತ್ತೆ. ಭೀಮನು ದುರ್ಯೋಧನನನ್ನು ಕೊಂದನು, ದುರ್ಯೋಧನನನ್ನು ಕೊಂದನು ಭೀಮನು, ಭೀಮನು ಕೊಂದನು ದುರ್ಯೋಧನನನ್ನು, ಒಂದೇ ಅರ್ಥ. ಇದನ್ನ ನಾವು ಇಂಗ್ಲಿಷ್ಗೆ ಅನುವಾದಿಸಿದಾಗ ಭೀಮ.
ಕರ್ನಾಟಕ ರಾಜ್ಯೋತ್ಸವದ ನಿಮಿತ್ತವಾಗಿ ನಾಲ್ಕು ನುಡಿ ಹೇಳಲು ಬಯಸುತ್ತೇನೆ. ಈ ಸಂದರ್ಭದಲ್ಲಿ ನನಗೆ 16, 17ನೇ ಶತಮಾನದ ಮಹಾಲಿಂಗ ರಂಗ ಎನ್ನುವಂತ ಕವಿಯ ಕವಿತೆ ನೆನಪಾಗ್ತದೆ. ಯಾಕಂತಂದ್ರೆ ಕನ್ನಡ ನಾಡು ನುಡಿಯ ಬಗ್ಗೆ ಬಹಳ ಸೊಗಸಾಗಿ ಗುಣಗಾನವನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ಹೀಗಿದೆ: ಸುಲಿದ ಬಾಳೆಯ ಹಣ್ಣಿನಂದದಿ, ಕಳಿದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ, ಸುಲಭವಾಗಿರ್ಪ ಲಲಿತವ ಕನ್ನಡದ ನುಡಿಯಲ್ಲಿ, ತಿಳಿದು ತನ್ನೋಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ ಸಂಸ್ಕೃತದಲ್ಲಿ ನೇನು ಎನ್ನುವಂತಹ ಕವಿತೆ ಅತ್ಯಂತ ಅರ್ಥಪೂರ್ಣ ಮತ್ತು ಸ್ವಾರಸ್ಯಕರವಾಗಿದೆ. ಕನ್ನಡ ನುಡಿಯನ್ನು ಸುಲಿದ ಬಾಳೆಯ ಹಣ್ಣನ್ನು ಬಾಯೊಳ ಹಾಕಿಕೊಂಡಾಗ ಎಷ್ಟೊಂದು ಮೃದು ಮತ್ತು ಸವಿಯನ್ನು ನುಡುತ್ತೆಯೋ ಹಾಗೆ ನಮ್ಮ ಕನ್ನಡವು ನಮಗೆ ಸವಿಯನ್ನು ನೀಡುತ್ತದೆ. ಕಬ್ಬಿನ ಸಿಗುರು ತೆಗೆದು ರಸಭರಿತ ಕಾಂಡ ಹೇಗೋ ಹಾಗೆ ನಮ್ಮ ಕನ್ನಡ ಅನ್ನುವಂಥದ್ದು. ಕಾಯಿಸಿದ ಹಾಲಿನ ಸುಗಂಧ ಪರಿಮಳದಂತೆ ಸರಳ ಸುಂದರವಾದದ್ದು ಮತ್ತು ಸುಲಭವಾದದ್ದು ನಮ್ಮಿ ಕನ್ನಡ.
ತನ್ನೊಳಗೆ ತಾನೇ ಮುಕ್ತಿಯನ್ನು ಪಡೆದಂತೆ ಇಷ್ಟೇ ಸಾಕಲ್ಲವೇ ಬದುಕಿಗೆ. ಹೀಗಿರುವಾಗ ಕನ್ನಡ ಮತ್ತು ಸಂಸ್ಕೃತದಲ್ಲಿ ಇನ್ನೇನಿದೆ ಎಂದು ಕವಿಯು ಇದರ ಕನ್ನಡ ನಾಡಿನ ಬಗ್ಗೆ ಗುಣಗಾನವನ್ನು ಮಾಡ್ತಾರೆ. ಕನ್ನಡ ರಾಜ್ಯೋತ್ಸವದ ಹಿನ್ನೆಲೆಯನ್ನು ನೋಡುವುದಾದ್ರೆ, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂದು ಗುಣಗಾನ ಮಾಡಿದ ಆಲೂರು ವೆಂಕಟರಾವ್ರವರ ನೇತೃತ್ವದಲ್ಲಿ ಕರ್ನಾಟಕ ಏಕೀಕರಣ ಚಳವಳಿ 1950ರಲ್ಲಿ ಪ್ರಾರಂಭವಾಗ್ತದೆ. ಇವರ ಜೊತೆ ಇನ್ನು ಹಲವಾರು ಕವಿಗಳು ಭಾಗಿಯಾಗಿದ್ದರು. ಪ್ರಮುಖವಾಗಿ ನೋಡುವುದಾದ್ರೆ ಕುವೆಂಪು, ಕೆ ಶಿವರಾಮ್ ಕಾರಂತರು ಮತ್ತು AN Krishnarao, BM ಶ್ರೀಕಂಠಯ್ಯವರ. ಇವರ ಪ್ರಮುಖ ಉದ್ದೇಶ ಭಾರತದಾದ್ಯಂತ ನೆಲೆಸಿರುವ ಕನ್ನಡಿಗರ ಒಗ್ಗೂಡಿಸಿ ಕನ್ನಡ ನಾಡು ಕಟ್ಟುವಂತದ್ದಾಗಿತ್ತು. ಚಳವಳಿಯ ಫಲಿತಾಂಶವಾಗಿ ಕನ್ನಡ ಮಾತನಾಡುವವರನ್ನು ಒಗ್ಗೂಡಿಸಿ ಮೈಸೂರು ಪ್ರಾಂತ್ಯದಲ್ಲಿ ನವೆಂಬರ್ 1, 1956ರಲ್ಲಿ ಮೈಸೂರು ಎಂದು ಹೆಸರಿಸಲಾಯಿತು. ಆಗ ಆ ಸಂದರ್ಭದಲ್ಲಿ ಸಂಪೂರ್ಣ ರಾಜಪ್ರಭುತ್ವ ಆಳ್ವಿಕೆಯಲ್ಲಿತ್ತು. ಇಂಥ
ಗಂಧದ ಮರ ನೀರ್ ಕುಡಿಯುವ ನೀರ್ ಕಾವೇರಿ ಎಂದು ಕುವೆಂಪುರವರು ನೆಲ ಜಲದ ಬಗ್ಗೆ ವರ್ಣಿಸಿದರೆ, ಹುಯಿಲಗೋಳ ನಾರಾಯಣರಾವ್ರವರು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯ ಸದಭಿಮಾನದ ಗೂಡು, ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಎಂದು ಕನ್ನಡದ ಚೆಲುವು ಮತ್ತು ಅಭಿಮಾನವನ್ನು ವ್ಯಕ್ತಪಡಿಸಿದರೆ, DS ಕರ್ಕಿರವರು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ.
ಆಚರಿಸುತ್ತಿದ್ದೇವೆ. ನಾನು ಕನ್ನಡ ರಾಜ್ಯೋತ್ಸವದ ಕುರಿತು ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಲು ಇಷ್ಟಪಡುತ್ತೇನೆ. ಕನ್ನಡ ರಾಜ್ಯೋತ್ಸವವನ್ನು ಕರ್ನಾಟಕ ರಚನಾ ದಿನ ಅಥವಾ ಕರ್ನಾಟಕ ದಿನವೆಂದು ಕರೆಯುತ್ತೇವೆ. ಈ ದಿನವನ್ನು ನವೆಂಬರ್ 1ರಂದು ನಮ್ಮ ರಾಜ್ಯಾದ್ಯಂತ ಧ್ವಜಾರೋಹಣ ಮಾಡುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸುತ್ತಿದ್ದೇವೆ. ಇದು 1956ರಂದು ನೈಋತ್ಯ ಭಾರತದ ಕನ್ನಡ ಮಾತನಾಡುವ ಎಲ್ಲ ಪ್ರದೇಶಗಳನ್ನು ವಿಲೀನಗೊಳಿಸಿ ಕರ್ನಾಟಕ ರಾಜ್ಯವನ್ನು ರೂಪಿಸಿದ ದಿನ. ಇದು ಕರ್ನಾಟಕ ಮಾತೆಯ ಮಕ್ಕಳಿಗೆ ತುಂಬ ಅತ್ಯಂತ ವಿಶೇಷವಾದ ದಿನವಾಗಿದೆ. ಆಗಿನ ಕಾಲದಲ್ಲಿ ಪ್ರತ್ಯೇಕ ರಾಜ್ಯದ ಕೂಗು ಕೇಳಿದ್ದರೂ ಕರ್ನಾಟಕ ಏಕೀಕರಣ ಚಳುವಳಿಗೆ ಒಂದು ರೂಪ ಕೊಟ್ಟವರು ಆಲೂರು ವೆಂಕಟರಾವ್ ಅವರು. 1890ರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಸ್ಥಾಪನೆಯಾಯಿತು. ಆದರೂ ಚಳುವಳಿ ತೀವ್ರ ಸ್ವರೂಪ ಪಡೆದಿದ್ದು ವೆಂಕಟರಾವ್ ಅವರ ಆಗಮನದ ನಂತರ.
ಗುದ್ಲಪ್ಪ ಹಳ್ಳಿಕೇರಿ, ಸಿದ್ದಪ್ಪ ಕಂಬಳಿ, ದಾಸಪ್ಪ, ಕೌಜಲಗಿ ಶ್ರೀನಿವಾಸ ರಾವ್ ಇನ್ನೂ ಮೊದಲಾದವರು ಹೋರಾಟದಲ್ಲಿ ಪ್ರಮುಖ ಪಾತ್ರ ವಹಿಸಿ ಕನ್ನಡ ಭಾಷಿಗರ ರಾಜ್ಯ ಕರ್ನಾಟಕವಾಗಿ ರೂಪುಗೊಳ್ಳಲು ಶ್ರಮಿಸಿದವರು.
ರಾಜ್ಯವಾಗಿತ್ತು. ಇದು 1956 ನವೆಂಬರ್ 1ರಂದು ನಿರ್ಮಾಣವಾಯಿತು. ಮೈಸೂರು ಸಂಸ್ಥಾನ, ಮುಂಬೈ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಎಂದು ನಾಲ್ಕು ಭಾಗಗಳಾಗಿದ್ದ ನಮ್ಮ ಕನ್ನಡ ನಾಡು ಈ ದಿನ ರಾಜಕೀಯವಾಗಿ ಒಂದಾಯಿತು. ದಕ್ಷಿಣ ಭಾರತದ ಕನ್ನಡ.
ಶಿಕ್ಷಕಿಯರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳು, ಈಗ ಕರ್ನಾಟಕ ರಾಜ್ಯೋತ್ಸವದ ಬಗ್ಗೆ ಮಾತಾಡಕ್ಕೆ ಏನು ಉಳಿಸೇ ಇಲ್ಲ. ಮಕ್ಕಳು ಹಂಗೆ ಮಾತಾಡಿದಾರೆ, ನಮ್ಮ ಕನ್ನಡ ಲೆಕ್ಚರ್ ಹಾಗೆ ಮಾತಾಡಿದಾರೆ. ಒಂದೇ ಮಾತಿನಲ್ಲಿ ಹೇಳಿ ಕರ್ನಾಟಕ ರಾಜ್ಯೋತ್ಸವದ ಆರ್ಥಿಕ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ.